ನಮಸ್ಕಾರ. ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಸ್ಪೀಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಆಹಾರ ವಿಹಾರಗಳಿಂದ, ನಾವು ಓಡಾಡುವ ವೆಹಿಕಲ್ಸಿಂದ, ಕೂತಿರುವ ಆಸನಗಳಿಂದ ನಮಗೆ ನಾನಾ ರೀತಿಯ ಉಷ್ಣತೆ ಜಾಸ್ತಿ ಆಗುತ್ತೆ, ಎಕ್ಸಸ್ ಆಫ್ ಹೀಟ್ ಅಂತ. ಆ ಉಷ್ಣತೆ ಜಾಸ್ತಿ ಆದಾಗ ಅವು ಒಬ್ಬೊಬ್ರಿಗೊಂದು ಥರ ನೋವು ಬರ್ತದೆ. ಒಬ್ಬರಿಗೆ ನೆಗಡಿ ಆಗುತ್ತೆ, ಇನ್ನೊಬ್ಬರಿಗೆ ಕಣ್ಣು ನೋವು ಬರ್ತದೆ, ಇನ್ನೊಬ್ಬರಿಗೆ ಹೊಟ್ಟೆ ನೋವು ಬರ್ತದೆ, ಇನ್ನೊಬ್ಬರಿಗೆ ಚಳಿ ಜ್ವರ ಬರ್ತದೆ, ಕೆಲವರಿಗೆ ಮೊಣಕಾಲು ನೋವು ಬರ್ತದೆ, ಕೆಲವರಿಗೆ ಮೈ ನೋವು ಬರ್ತದೆ, ಇನ್ನೊಬ್ರಿಗೆ ತಲೆನೋವು ಬರ್ತದೆ. ಹೀಗೆಲ್ಲ ನಾನಾ ರೀತಿಯ ಕಷ್ಟಗಳನ್ನು ಅನುಭವಿಸ್ಬೇಕಾಗತ್ತೆ. ಕಾರಣ ಈ ಒಂದು ಅತಿ ಉಷ್ಣತೆಯಿಂದ. ಅಂತಹ ಸ್ಥಿತಿಯಲ್ಲಿ ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಅಡುಗೆ ಮನೆಗೆ ಹೋಗಿ ಮಸಾಲೆ ಬಾಕ್ಸಿಗೆ ಕೈ ಹಾಕಿದಾಗ ಸಿಗುವುದೇ ಈ ಏಲಕ್ಕಿ. ಈ ಏಲಕ್ಕಿನ ಚೆನ್ನಾಗಿ ಒಂದು ನಾಲ್ಕೈದು ಶೇಖರಿಸಿ ಅದನ್ನು ಬೀಜವನ್ನು ಬಿಡಿಸಿ ಅದು ಚೆನ್ನಾಗಿ ರುಬ್ಬಿ ಪೌಡ್ರ್ ಮಾಡಿಕೊಂಡು ಇನ್ನೊಂದು ಬಟ್ಲಲ್ಲಿ ಇದು ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಬೆಟ್ರು, ಸಿಕ್ಕಲಿಲ್ಲ ಅಂದರೆ ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆ ಸಿಕ್ಕಲಿಲ್ಲ ಅಂತ ಅದು ಅರ್ಜೆಂಟಿಗೆ ಎಳ್ಳೆಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಕಾಯಿಸಿ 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 ಇದು ಫುಲ್ಲು ಕಪ್ಪಗಾಗಬೇಕು. ಕಪ್ಪಗಾದ ಮೇಲೆ ಅದನ್ನು ತಣ್ಣಗೆ ಅದು ಶೋಧಿಸಿಕೊಂಡು ಶೇಖರಿಸಿಕೊಂಡು ಈ ಅತಿ ಉಷ್ಣತೆಯಿಂದ ಬರುವಂಥ ಕಿವಿ ನೋವು, ಈ ಕಿವಿ ನೋವಿಗೆ ಒಂದು 3-4 ಡ್ರಾಪ್ಸನ್ನು ಕಿವಿಗೆ ಹಾಕಿ, ಈಚ್ ಡ್ರಾಪ್ಸ್ ಕಿವಿಗೆ ಹಾಕಿ ಸ್ವಲ್ಪ ಹೊತ್ತನ್ನು ಬಿಟ್ಟು ಮತ್ತೆ ಅದನ್ನು ಕ್ಲೀನ್ ಮಾಡ್ಕೊತ ಬಂದರೆ ಅದರಲ್ಲಿರುವಂಥ ಕಸ್ಮಲ ತೆಗೆಯೋ ಶಕ್ತಿ ಅದಕ್ಕಿದೆ, ಮತ್ತು ತಕ್ಷಣ ನೋವು ಸಹ ಹೋಗುತ್ತೆ. ಇಂತಹ ನಮ್ಮ ಮನೆಮದ್ದನ್ನು ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆ ಟ್ರೀಟ್ಮೆಂಟ್ ಈ ಟ್ರೀಟ್ಮೆಂಟ್ ಇಟ್ಕೊಂಡು ಇದ್ದಿದ್ದು ಇಲ್ಲದೇ ಇರೋ ಕಾಯಿಲೆಗಳು ತರಿಸ್ಕೋಬೇಕಾಗುತ್ತೆ. ಅಂತಹ ಯಾರೂ ಆ ಸ್ಥಿತಿಯಲ್ಲಿ ಬರಬಾರ್ದು. ಮನೆ ಮದ್ದನ್ನು ಮಾಡಿಕೊಂಡು ಉಪಯೋಗಿಸೋದ್ರಿಂದ ನಮಗೆಷ್ಟು ಅನುಕೂಲಕರವಾಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಲಿ, ಪ್ರತಿಯೊಬ್ಬರು ಅವ್ರ ಮನೆಗೆ ಅವರೇ ವೈದ್ಯ ಆಗಲಿ.
ನಮಸ್ಕಾರ ಸ್ನೇಹಿತರೆ.